ಮೇಲಿನ 6 ರೋವಿನಲ್ಲಿ ಪ್ಯೂರ್ ಇಂಟರ್ಮಂಗಲ ಉಂಟು ನೋಡಿ, ಅದು ಬಹಳ ಚೆನ್ನಾಗಿ ಬರ್ತಾ ಉಂಟು. ಹಿಂದೆ ನನಗೆ ಬಹಳಷ್ಟು ಬೆಳೆಯಲ್ಲಿ ಸಮಸ್ಯೆ ಆಗಿತ್ತು. PN ಭಟ್ರ ಅವರ ಸಲಹೆ ಮೇರೆಗೆ ನಾನು ಈಗ ಫಾಸ್ಫರಸ್ ಹಾಕೋದನ್ನು 1 ವರ್ಷದಿಂದ ನಿಲ್ಲಿಸಿದ್ದೇನೆ. ಈಗ ನನ್ನ ಭೂಮಿ ಅಂದರೆ ಮಣ್ಣಿನ ಫಲವತ್ತತೆ ಒಳ್ಳೆಯದಾಗಿದೆ ಅಂತ ಹೇಳೋದಕ್ಕೆ ಸಾಕ್ಷಿ ಈ ಒಳ್ಳೆ ಮೆಣಸು. ಒಳ್ಳೆ ಮೆಣಸು ಒಳ್ಳೆಯದು ಬಂತು ಅಂತಾದರೆ ಅಲ್ಲಿ ಭೂಮಿಯ ಫಲವತ್ತತೆ ಒಳ್ಳೆಯದಾಗಿದೆ ಅಂತ ಲೆಕ್ಕ. ಇಷ್ಟರವರೆಗೆ 1 ಗ್ರಾಮ್ ಜಿಂಕ್, ಬೋರಾನ್, ಮೆಗ್ನೀಸಿಯಂ ಕೊಟ್ಟಿರುತ್ತೇನೆ. ಆಮೇಲೆ 100 ಗ್ರಾಮಿನಾಗೆ ಹರಳಿಂಡಿ ಕೊಟ್ಟಿರುತ್ತೇನೆ. ಆಮೇಲೆ ನನ್ನದೇ ಡೈರಿ ಉಂಟು ನನಗೆ, ಅದರದ್ದು ಸ್ಲರಿ ಕೊಟ್ಟಿರುತ್ತೇನೆ.
ನಮಸ್ತೆ. ಈ ಜಾಗದಲ್ಲಿ ಸಮಗ್ರವಾದ ಕೃಷಿ ಇದೆ. ಅಡಿಕೆ, ಬಾಳೆ, ತೆಂಗು, ಜಾಯಿಕಾಯಿ, ಕಾಳುಮೆಣಸು. ಸಾಧಾರಣ ಕರಾವಳಿಯಲ್ಲಿರುವಂಥ ಎಲ್ಲ ಮುಖ್ಯ ಬೆಳೆಗಳು ಈ ಜಾಗದಲ್ಲಿದೆ. ನಾನಿವತ್ತು ವಿಷ್ಣು ಭಟ್ ಸಂದೀಪಣಿಯವರ ಜೊತೆ ಇದ್ದೇನೆ. ವಿಟ್ಲದ ಬಳಿ ಇವರ ಜಾಗೆ. ಈಗ ನಾನು ಅಡಿಕೆ ಮತ್ತು ಕಾಳುಮೆಣಸು ಮಿಶ್ರ ಬೆಳೆ ಇರುವ ತೋಟದಲ್ಲಿದ್ದೇನೆ. ಇಲ್ಲಿ ಅಡಿಕೆ ಮತ್ತು ಕಾಳುಮೆಣಸಿನ ನಿರ್ವಹಣೆ ಹೇಗೆ ಮಾಡಿದ್ದಾರೆ ಅಂತೇಳಿ ತಿಳಿಯೋಣ.
ನೋಡಿ, ಇದು ನನ್ನ ಇಂಟರ್ಸಿ ಮಂಗಳದ ತೋಟ. ಇದು ಮಾತ್ರ ಇಂಟರ್ಸಿ ಪ್ಯೂರ್ ವೆರೈಟಿ ಅಲ್ಲ, ಸ್ವಲ್ಪ ಬೆರಕೆ ಉಂಟದು. ಆದರೆ ಉತ್ತಮವಾಗಿ ನನಗೆ ಈಗ ಬೆಳೆ ಕೊಡ್ತಾ ಉಂಟು. ಇದರ ಒಟ್ಟಿಗೆ ನಾನು ಎಡೆಬೆಳೆಯಾಗಿ ಕಾಳು ಮೆಣಸು ಮಾಡಿರುತ್ತೇನೆ. ಇದೆಲ್ಲ ಊರಿನ ತಳಿಗಳು. ಈ ವರ್ಷ ಅತ್ಯುತ್ತಮವಾಗಿ ಬರ್ತಾ ಉಂಟು ನೋಡಿ, ಯಾವುದೇ ರೋಗ ಇಲ್ಲ, ಬಹಳ ಚೆನ್ನಾಗಿ ಬರ್ತಾ ಉಂಟು. ಮತ್ತು ನನ್ನ ಅಡಿಕೆ ಈ ಕ್ರಮದಲ್ಲಿ ನನ್ನಲ್ಲಿ ಅಡಿಕೆ ಉಂಟು. ಮೇಲಿನ 6 ರೋವಿನಲ್ಲಿ ಪ್ಯೂರ್ ಇಂಟರ್ಮಂಗಲ ಉಂಟು ನೋಡಿ, ಅದು ಬಹಳ ಚೆನ್ನಾಗಿ ಬರ್ತಾ ಉಂಟು. ಹಿಂದೆ ಎಲ್ಲ ಅದರಲ್ಲಿ ಡೈಬ್ಯಾಕ್ ರೋಗದಿಂದಾಗಿ ತುಂಬ ನಾನು ಸಂಕಷ್ಟಕ್ಕೆ ಒಳಗಾಗಿದ್ದೆ. ಆಮೇಲೆ ಈಗ ಡೈಬ್ಯಾಕ್ ಕಡಿಮೆ ಆಗಿದೆ, ಏನು ಸಮಸ್ಯೆ ಇಲ್ಲ. ಈಗ ನನ್ನ ಸಾಯಿಲ್ ಟೆಸ್ಟ್ ಮಾಡಿರುವಾಗ ಫಾಸ್ಫರಸ್ ಕಂಟೆಂಟ್ ಅಂತ ಹೇಳೋದು ಹೈಯೆಸ್ಟ್ ಬಂದ ಕಾರಣ ನನಗೆ ಬಹಳಷ್ಟು ಬೆಳೆಯಲ್ಲಿ ಸಮಸ್ಯೆ ಆಗಿತ್ತು. PN ಭಟ್ರ ಅವರ ಸಲಹೆ ಮೇರೆಗೆ ನಾನು ಈಗ ಫಾಸ್ಫರಸ್ ಹಾಕೋದನ್ನು 1 ವರ್ಷದಿಂದ ನಿಲ್ಲಿಸಿದ್ದೇನೆ. ಈಗ ನನ್ನ ಭೂಮಿ ಅಂದರೆ ಮಣ್ಣಿನ ಫಲವತ್ತತೆ ಒಳ್ಳೆಯದಾಗಿದೆ ಅಂತ ಹೇಳೋದಕ್ಕೆ ಸಾಕ್ಷಿ ಈ ಒಳ್ಳೆ ಮೆಣಸು. ಒಳ್ಳೆ ಮೆಣಸು ಒಳ್ಳೆಯದು ಬಂತು ಅಂತಾದರೆ ಅಲ್ಲಿ ಭೂಮಿಯ ಫಲವತ್ತತೆ ಒಳ್ಳೆಯದಾಗಿದೆ ಅಂತ ಲೆಕ್ಕ. ನೋಡಿ, ಇಲ್ಲಿ ಉಂಟು ಒಳ್ಳೆ ಮೆಣಸು, ನೋಡಿ ಎಷ್ಟು ಚೆನ್ನಾಗಿ ಉಂಟು ನೋಡಿ ನೋಡಿ ನೋಡಿ, ಅದರಲ್ಲಿ ಆ ಸ್ಪೈಕ್ಗಳು ಬರಲಿಕ್ಕೆ ಶುರುವಾಯಿತು ಸರಿಯಾಗಿ. ಇನ್ನು ಮತ್ತು ಸಮಗ್ರವಾಗಿ ಅದನ್ನು ನಾನು ತಿಂಗಳಿಗೆ 2 ಸಲ ಅದನ್ನು ಹಗ್ಗದಲ್ಲಿ ಕಟ್ಟಿರುತ್ತೇನೆ. ಅದು ಕಟ್ಟದಿದ್ದರೆ ಅದು ಕೆಳಗೆ ಬೀಳುವ ಸಂಭವನೀಯತೆ ಜಾಸ್ತಿ ಉಂಟು. ಅಂಥದ್ದನ್ನು ನಾವು ಮಾಡಲೇಬೇಕು, ಕಟ್ಟಲೇಬೇಕು. ನೋಡಿ, ಅಲ್ಲಿ ಉಂಟು, ಇಲ್ಲಿ ಉಂಟು, ಎಲ್ಲವನ್ನು ಕಟ್ಟಿರುತ್ತೇನೆ. ನೋಡಿ, ಅದರಲ್ಲಿ ಇರುವ ಪ್ರತಿಯೊಂದರಲ್ಲಿ ಒಳ್ಳೆ ಮೆಣಸು ಹೇಗೆ ಬರ್ತಾ ಉಂಟು ಅಂತ ಹೇಳೋದನ್ನು ನೋಡಿ.
ಇದೀಗ ಕಾಲಕಾಲಕ್ಕೆ ಅದಕ್ಕೆ ಬೇಕಾದೆಲ್ಲ ಪೋಷಕಾಂಶ ಈಗ ಕೊಡ್ತಾ ಇದ್ದೇನೆ. ಅದರಲ್ಲಿ ನಿರ್ವಹಣೆಯಲ್ಲಿ ಯಾವುದರಲ್ಲೂ ನಾನೀಗ ಕೊರತೆ ಮಾಡ್ತಾ ಇಲ್ಲ.
ಸಾಧಾರಣವಾಗಿ ಅಡಿಕೆ ತೋಟದಲ್ಲಿ ಎರಡು ಗಿಡಗಳಿಗೊಂದರಂತೆ ಕಾಳುಮೆಣಸು ನೆಡ್ತಾರೆ. ಯಾಕಂತ ಹೇಳಿದ್ರೆ ಮದ್ದು ಬಿಡುವ ಸಮಯದಲ್ಲಿ ತೊಂದರೆ ಆಗ್ತದೆ, ಅಡಿಕೆ ಮರಕ್ಕೆ ಹತ್ತಲಿಕ್ಕಾಗೋದಿಲ್ಲ ಹೇಳುವ ಕಾರಣಕ್ಕೋಸ್ಕರ. ಈ ಜಾಗದಲ್ಲಿ ನೀವು ಪ್ರತಿ ಗಿಡಕ್ಕೆ ಕೂಡ ಕಾಳುಮೆಣಸು ಬಿಟ್ಟಿದ್ದೀರಿ. ಕೆಲವುದರಲ್ಲಿ ದೊಡ್ಡ ಆಗಿದೆ, ವಯಸ್ಕ ಬಳ್ಳಿಗಳಿವೆ, ಕೆಲವುದರಲ್ಲಿ ಈಗ ತಾನೇ ನೀವು ನೆಟ್ಟಿದ್ದೀರಿ. ಏನು ತೊಂದರೆ ಆಗ್ಲಿಕ್ಕಿಲ್ವ ಸರ್?
ಇಲ್ಲ, ಅಂದರೆ ನಾನು ಈಗಾಗಲೇ ನಾನು ಕಾರ್ಬನ್ ಫೈಬರ್ ಪೋಲನ್ನು ಉಪಯೋಗಿಸ್ತಾ ಇರುವುದು 3ನೇ ವರ್ಷ. ಅದರಿಂದಾಗಿ ನನಗೀಗ ಇನ್ನು ಮರಕ್ಕೆ ಏರುವ ಯಾವುದೇ ಪ್ರಮೇಯ ಬರುವುದಿಲ್ಲ. ಮತ್ತು ಅಡಿಕೆ ತೆಗೆಯುವುದು ಕೂಡ ಅದೇ ಕಾರ್ಬನ್ ಫೈಬರ್ ಪೋಲ್ನಲ್ಲಿ. ಆದ ಕಾರಣ ನಾನು ಪ್ರತೀ ಗಿಡಕ್ಕೂ ಈಗ ಒಳ್ಳೆಮೆಣಸನ್ನು ನಾಟಿ ಮಾಡಿರುತ್ತೇನೆ. ಈ ವರ್ಷದಿಂದ ಆರಂಭ ಅದು. ಇನ್ನು ಅದಕ್ಕೆ ವಾಪಸ್ಸು ಬೇರೆ ನನ್ನಲ್ಲಿ ಮಾಡಿದಂಥ ನೆಟ್ಟು ಮಾಡಿದಂಥ ತೊಟ್ಟೆಯಲ್ಲಿ ಮಾಡಿದಂಥ ಗಿಡ ಉಂಟು, ಅದನ್ನು ಕೂಡ ನಾನು ನಾಟಿ ಮಾಡ್ತೇನೆ. ಯಾವ ಸಮಸ್ಯೆಯೂ ಬರುವುದಿಲ್ಲ. ಕೇವಲ ಕಾರ್ಬನ್ ಫೈಬರ್ ಪೋಲ್ ಒಂದರಿಂದಾಗಿ ನಾನೀಗ ಎಲ್ಲ ಮರಗಳಿಗೂ ಹಾಕಲಿಕ್ಕೆ ಆಗ್ತಾ ಉಂಟು.
ವಿಷ್ಣು ಭಟ್ರ ಮನೆಗೆ ಹೋಗುವ ದಾರಿಯಲ್ಲಿ ಬದಿಯಲ್ಲೆಲ್ಲ ಕರೆಂಟ್ ಕಂಬಗಳು ಕಾಣ್ತಾ ಇದೆ ಅಲ್ವಾ? ಅದರಲ್ಲೆಲ್ಲ ಕಾಳುಮೆಣಸು ಬಿಟ್ಟಿದ್ದಾರೆ. ಅದರ ವಿಶೇಷತೆ ಕೇಳುವನ.
ನಾನು ಈಗ ಈ ವರ್ಷದ ಜನವರಿಯಲ್ಲಿ ಒಂದು 22 ಸಿಮೆಂಟ್ ಕಂಬವನ್ನು ಹಾಕಿರುತ್ತೇನೆ. ಅದಕ್ಕೆ ಪ್ರತಿ ಎರಡು ಬದಿಯಲ್ಲಿ ಒಂದೊಂದು ತೊಟ್ಟೆ ಗಿಡವನ್ನು ನಾನು ನಾಟಿ ಮಾಡಿರುತ್ತೇನೆ. ಇಲ್ಲಿ ಕಾಣ್ತಾ ಇರುವುದು 3 ಕಂಬಗಳಲ್ಲಿರುವುದು ನನ್ನದೇ ಆದ ಊರಿನ ಕಾಳುಮೆಣಸು ಗಿಡಗಳು. ನೋಡಿ, ಕೇವಲ ಈಗ ಅದಕ್ಕೆ 8ನೇ ತಿಂಗಳು, 7ನೇ ತಿಂಗಳಿನಲ್ಲಿಯೇ ಅದರಲ್ಲಿ ಈಗ ಕಾಳು ಬಂದಾಯಿತು. ನೋಡಿ, ಸ್ಪಷ್ಟವಾಗಿ ಕಾಣ್ತಾ ಉಂಟು ಕಾಳು, ಅದು ಕೂಡ ಫುಲ್ ಉಂಟು. ಇದಕ್ಕೆ ಇದು ಇಷ್ಟು ಕಂಬದಲ್ಲಿಯೂ ಸಾಧಾರಣ 6.5 ಅಡಿ ಎತ್ತರ ಹೋಗಿ ಆಯಿತು. ಅದಕ್ಕೆ ನಾನು ಹಾಕಿದ್ದು ಹೊಸ ಮಣ್ಣು ಉಂಟು. ಅದಕ್ಕೆ ಕೇವಲ ಇಷ್ಟರವರೆಗೆ ಒಂದೊಂದು ಗ್ರಾಮ್ ಜಿಂಕ್, ಬೋರಾನ್, ಮೆಗ್ನೀಸಿಯಂ ಕೊಟ್ಟಿರುತ್ತೇನೆ. ಆಮೇಲೆ 100 ಗ್ರಾಮಿನಾಗೆ ಹರಳಿಂಡಿ ಕೊಟ್ಟಿರುತ್ತೇನೆ. ಆಮೇಲೆ ನನ್ನದೇ ಡೈರಿ ಉಂಟು ನನಗೆ, ಅದರದ್ದು ಸ್ಲರಿ ಕೊಟ್ಟಿರುತ್ತೇನೆ. ಸಾಧಾರಣ 1 ಲೀಟರ್ ಸ್ಲರಿಗೆ 10 ಲೀಟರ್ ನೀರಿನಾಗೆ ಹೊಯ್ದು ಅದನ್ನು ತೆಳು ಮಾಡಿ ಅದನ್ನೀಗ ವರ್ಷದಲ್ಲಿ ಈಗಾಗಲೇ 2 ಸಲ ಕೊಟ್ಟಾಗಿದೆ. ಮತ್ತು ಪೊಟ್ಯಾಷ್ ಈಗ ಒಮ್ಮೆ ನಾನು 50-50 ಗ್ರಾಮಿನಾಗೆ ಕೊಟ್ಟಿರುತ್ತೇನೆ, ವಾಪಸ್ ಈಗ ಕೊಡಲಿಕ್ಕೆ ಉಂಟು.
ನಾವಿಗೆ ಇರುವಂಥದ್ದೊಂದು ಜಾಯಿಕಾಯಿ ಮರದ ಬಳಿಯಲ್ಲಿ ಈ ರೀತಿ ಇರ್ತದೆ ನೋಡಿ ಜಾಯಿಕಾಯಿ, nutmeg, ಒಂದು ಒಳ್ಳೆಯ ಮಸಾಲೆ ಪದಾರ್ಥ. ಈ ಪ್ರದೇಶದಲ್ಲಿ, ಈ ತೋಟದಲ್ಲಿ ಅಡಿಕೆ, ಬಾಳೆ, ತೆಂಗು, ಜಾಯಿಕಾಯಿ, ಅದರ ಜೊತೆ ಕರಿಮೆಣಸು ಎಲ್ಲವೂ ಇದೆ. ಈ ಜಾಗದ ವಿಶೇಷತೆಯನ್ನು, ಈ ಜಾಗದ ಮಾಹಿತಿಯನ್ನು ಕೃಷಿಕರ ಹತ್ರ ಕೇಳೋಣ.
ನೋಡಿ, ಇದೀಗ ಜಾಯಿಕಾಯಿ ಗಿಡ. ಇದು ನಾಟಿ ಮಾಡಿ ಈಗ 3 ವರ್ಷ ಆಯಿತಷ್ಟೇ. ಇದು ಇಷ್ಟು ಚೆನ್ನಾಗಿ ಬರಲಿಕ್ಕೆ ಕಾರಣ ಅಂತ ಏನಂತ ಹೇಳಿದರೆ, ನನಗೆ ನಮ್ಮ CPCRI ಭವಿಷ್ಯರವರು ಹೇಳಿದರು, ಸರ್ ಇದನ್ನು ನೀವು ಸ್ವಲ್ಪ ಹೆಚ್ಚು ಪೋಷಕಾಂಶ ಕೊಟ್ಟು ಸಾಕಿ. ಆವಾಗ ನನಗೆ ಜಿಂಕ್ ಬೋರಾನ್ನ ಬಗ್ಗೆ ಅವರು ಮಾಹಿತಿ ಕೊಟ್ಟಿರಲಿಲ್ಲ. ಆದರೆ PN ಭಟ್ರವರು ಕೊಟ್ಟ ಪ್ರಕಾರದಲ್ಲಿ ನಾನು ಅದಕ್ಕೆ ಸಮಗ್ರವಾಗಿ ಪೋಷಕಾಂಶಗಳನ್ನು ಕೊಟ್ಟಿದ್ದೇನೆ, ಪೊಟ್ಯಾಶು ಕೊಟ್ಟಿದ್ದೇನೆ. ಆಮೇಲೆ ಹೆಚ್ಚುವರಿಯಾಗಿ ತುಂಬ ಕೊಡ್ತಾ ಇರುವುದು ನಾನು ಸಾವಯವ ಗೊಬ್ಬರ. ಅದು ನಮ್ಮ ಊರಲ್ಲೇ ಸಿಗ್ತದೆ. ಅದನ್ನು ನಾನು ಕಾಲ ಕಾಲಕ್ಕೆ ಅದಕ್ಕೆ ಒಂದು 10 kg ಕೊಡ್ತೇನೆ. ಇಷ್ಟು ದೊಡ್ಡ ಗಿಡಕ್ಕೆ 10 kg ಕೊಡಬೇಕು. ಅದರ ಗೆಲ್ಲಿನ ಸುತ್ತಳತೆ ನೋಡಿ, ಅದರ ಸುತ್ತಳತೆಯಲ್ಲಿ ಇಡೀ ನಾವು ಪರಿಧಿಯಲ್ಲಿ ಅದಕ್ಕೆ ಹಾಕಬೇಕು. ಅದು ಹಾಕಿದಲ್ಲಿ ಒಳ್ಳೆ ಬೆಳೆ ಕೊಡ್ತದೆ. ನೋಡಿ, ಇದೀಗ ಮುಕ್ಕಾಲಂಶವೂ ನನಗೆ ಇದರಲ್ಲಿ ಬೆಳೆ ಕೊಯ್ದು ಆಯಿತು, ಆದರೂ ಕೂಡ ಇನ್ನೂ ಉಂಟು. ನೋಡಿ, ಇದು ನನ್ನದೇ ಹಳೆ ಗಿಡ ಅಲ್ಲಿ ಆ ಕಡೆ ಉಂಟು. ಅದರಿಂದಲೇ ಒಂದು ಉತ್ತಮ ಬೀಜವನ್ನು ಆಯ್ಕೆ ಮಾಡಿ ನಾನು ಗಿಡ ಮಾಡಿ ನಾಟಿ ಮಾಡಿದ್ದು. ಇದು ಗ್ರಾಫ್ಟೆಡ್ ಅಲ್ಲ, ಇದರಿಂದಲೂ ಗ್ರಾಫ್ಟೆಡ್ ಆದರೆ ಇನ್ನೂ ಉತ್ತಮ. ಯಾಕಂತ ಹೇಳಿದರೆ ಈ ಪೂರ ಇದರಲ್ಲಿ ಸಾಮಾನ್ಯವಾಗಿ ನಾಟಿ ಮಾಡಿದ ಗಿಡದಲ್ಲಿ ಅದು ಮೇ ತಿಂಗಳ 15ರಿಂದ ಮತ್ತೆ ನಾಟಿಗೆ ಬರ್ತಾ ಉಂಟು ಕೊಯ್ಲಿಗೆ. ಅದರಿಂದ ಮತ್ತೆ ಹೆಚ್ಚಿನ ಫಲಿತಾಂಶವು ನಮಗೆ ಸಿಗ್ತಾ ಇರುವುದು ಜೂನಿನ ಆಖೇರಿಂದ ಜುಲೈವರೆಗೆ. ಆವಾಗ ತುಂಬ ಮಳೆಗಾಲ ಇರುವುದರಿಂದ ಇದರ ಪತ್ರೆ ಒಣಗಿಸಲಿಕ್ಕೆ ಸುಮಾರು ಕಷ್ಟ ಆಗ್ತದೆ. ಆದ ಕಾರಣ ಈಗ ಇದರಲ್ಲಿ ಗ್ರಾಫ್ಟೆಡ್ ಗಿಡ ಬರ್ತಾ ಉಂಟು. ಅಂಥದ್ದನ್ನು ನಾವು ಹಾಕಿದಲ್ಲಿ ನಮಗೆ ಜೂನ್ ತಿಂಗಳೊಳಗೆ ಪೂರ್ಣ ಪ್ರಮಾಣದಲ್ಲಿ ಬೆಳೆ ಕೊಯ್ಬೋದು. ನೋಡಿ, ನಾನೊಂದು ಒಳ್ಳೆ ಮೆಣಸಿನ ಗಿಡದಲ್ಲಿ ಸಮಗ್ರ ಪೋಷಕಾಂಶದ ಅವಶ್ಯಕತೆ ಏನುಂಟು ಅಂತ ಈಗ ವಿವರಿಸ್ತೇನೆ. ನೋಡಿ, ನಾನು ಇದುವರೆಗೆ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಮಾಡದೆ ಕಳೆದ ವರ್ಷದಿಂದ ಮತ್ತೆ PN ಭಟ್ರವರ ಸಲಹೆ ಸೂಚನೆ ಪ್ರಕಾರ ಮಾಡ್ತಾ ಇದ್ದೇನೆ. ಅದರ ಫಲವಾಗಿ ಈಗ ಏನಾಗಿದೆ ಅಂತ ಹೇಳಿದರೆ, ನೋಡಿ, ಅಲ್ಲಲ್ಲಿ ಈ ಬ್ರಾಂಚ್ಗಳು ಬರ್ತಾ ಇರುವುದು. ಇದುವರೆಗೆ ನಮಗೆ ಮಾಹಿತಿ ಇಲ್ಲದ ಕಾರಣ ನಾವು ಇದನ್ನೆಲ್ಲ ಕೊಯ್ದು ಬಿಸಾಡ್ತಾ ಇದ್ದೆವು. ಈಗ ಹಾಗೆ ಮಾಡುವುದಲ್ಲ, ಇನ್ನು ಸ್ವಲ್ಪ ಉದ್ದ ಬಂದ ಕೂಡಲೇ ಇದನ್ನು ಪ್ರತಿ ಒಂದು ಬಳ್ಳಿಗಳನ್ನು ಎತ್ತಿ ಇಲ್ಲಿಗೆ ಕಟ್ತೇವೆ. ಆವಾಗ ಬರುವ ವರ್ಷದಿಂದ ಇದು ನೇರವಾಗಿ ಹೀಗೆ ಹರಡ್ತಾ ಹರಡ್ತಾ ಬ್ರ್ಯಾಂಚ್ಗಳು, ಸ್ಪೈಕ್ಗಳು ಬರ್ತಾ ಬರ್ತಾ ಪೂರ್ತಿ ಇದು ಮರವನ್ನು ಹರಡಿಕೊಳ್ತದೆ. ಮತ್ತು ಮರ ಕಾಣುವುದಿಲ್ಲ, ಕೇವಲ ಒಳ್ಳೆ ಮೆಣಸಿನ ಬಳ್ಳಿ ಮಾತ್ರ ಕಾಣ್ತಾ ಇರ್ತದೆ, ಒಳ್ಳೆ ಬೆಳೆ ಬರ್ತದೆ.
ಸಾಧಾರಣ ಎಷ್ಟು ಪ್ರದೇಶದಲ್ಲಿ ನೀವು ಬಾಳೆ ಕೃಷಿ ಮಾಡಿದ್ದೀರಿ? ಎಷ್ಟು ಸಮಯ ಆಯಿತು ಸರ್?
ನಾನು ನವೆಂಬರ 10, 11, 22ನೇ ಇಸವಿಗೆ ನಾನು ನೇಂದ್ರ ಟಿಶ್ಯೂ ಕಲ್ಚರ್ ಬಾಳೆಯನ್ನು ನಾಟಿ ಮಾಡಿದ್ದೆ. ಅದು ಈಗ 2 ವರ್ಷ ಪೂರ್ತಿ ಆಗಬೇಕಷ್ಟೇ, 2 ತಿಂಗಳು ಇನ್ನೂ ಬಾಕಿ ಉಂಟು. ಈಗಾಗಲೇ 2 ಫುಲ್ ಕಟ್ಟಿಂಗ್ ಆಗಿ ಹೋಗಿ ಆಯಿತು. ಮೂರನೇ ಕಟ್ಟಿಂಗ್ ಸುಮಾರು ಹೋಯಿತು, ಈಗ ರೆಡಿ ಆಗ್ತಾ ಉಂಟು ಕಟ್ಟಿಂಗಿಗೆ. ನಾಲ್ಕನೇದನ್ನು ನಾನು ಬಿಟ್ಟದ್ದನ್ನು ಇಲ್ಲೆಲ್ಲ ನೋಡ್ಬೋದು. ಇದೆಲ್ಲ ನಾಲ್ಕನೇದಕ್ಕೆ ಇರುವಂಥದ್ದು.
ನೀವು ಸಾಧಾರಣ ಎಷ್ಟು ಬಾಳೆ ಗಿಡಗಳನ್ನು ಹಾಕಿದ್ದೀರಿ ಸರ್? ಎಷ್ಟು ಅಡಿಗೊಂದರಂತೆ?
ನಾನು 400 ಬಾಳೆಗಿಡ ನೆಟ್ಟಿದ್ದೇನೆ. ಅದು 8 ಅಡಿಗೊಂದರಾಗೆ. ಅದರಲ್ಲಿ ನನಗೆ ಶುರುವಿನ ಬೆಳೆ ನಾನು ಕಟ್ಟು ಮಾಡಿದ್ದಲ್ಲಿ ಹೈಯೆಸ್ಟ್ ರೇಟ್ ಆವಾಗ ಬಂದಿತ್ತು 50ರಿಂದ 55 ಪರ್ kg. ಒಂದು ಗೊನೆ ಸಾಮಾನ್ಯವಾಗಿ 15ರಿಂದ 20 kgವರೆಗೆ ಬಂದಿದೆ ನನಗೆ. ಅಂತೂ ನೀವು ಎವರೇಜ್ ಹಿಡಿಯುವಾಗ 15ರಿಂದ 16 kg ಹಿಡಿಬೋದು.
ಅಡಿಕೆ ಜೊತೆಗೆ ಕಾಳುಮೆಣಸು, ಬಾಳೆ, ತೆಂಗು, ಜಾಯಿಕಾಯಿ ಹೀಗೆ ಒಂದು ಸಂಪೂರ್ಣವಾದ ಮಿಶ್ರ ಕೃಷಿಯ ಬಗ್ಗೆ ಒಂದು ಅಚ್ಚುಕಟ್ಟಾದ ಒಳ್ಳೆಯ ಮಾಹಿತಿ ಕೊಟ್ಟಿದ್ದೀರಿ ಸರ್. ಧನ್ಯವಾದಗಳು.
ನಮಸ್ತೆ. ನಮಸ್ತೆ.
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.
ನಮಸ್ತೆ.